ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟು ಟೂರ್ಸು ಕಾರ್ ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ ಎಲ್ಲೋ ಬೋರ್ಡು.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಇದು ಟ್ವೆಂಟಿ ಫೋರ್ ಮಾಡಲು, ಸಿಂಗಲ್ ಓನರ್ ಇದೆ ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, ಸಿಂಗಲ್ ಓನರಾ?
ಹೌದು ಸರ್.
ಓಕೆ, ತೊಗೊಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಕಿಲೋಮೀಟರ್ ಅರವತ್ತು ಸಾವಿರ ಶೋರೂಮ್ ರೆಕಾರ್ಡ್ ಇದೆ ಸರ್.
ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಶೋರೂಮ್ ರೆಕಾರ್ಡೆಡ್ ಐತ್ರಿ, ಜೆನ್ಯೂನ್ ರನ್ನಿಂಗು?
ಹೌದು ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ sir? Front, back side, stepney ಇದೆ ಟೈರು?
ಸರ್, ಎಲ್ಲ ಚೆನ್ನಾಗಿದೆ ಸರ್. ಟೈರಿಂದ ಹಿಡಿದು ಡಾಕ್ಯುಮೆಂಟ್ಸಿಂದ ಹಿಡಿದು ಎಲ್ಲ ಚೆನ್ನಾಗಿದೆ. ಗಾಡಿ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ಯಾವುದು ಆಕ್ಸಿಡೆಂಟ್ ಇದೆ ಏನೂ ಇಲ್ಲ ಸರ್.
ಓಕೆ. ಗಾಡಿ ಮೇಲೆ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತೀರಾ?
ಏನು ಏನು ಇಲ್ಲ, ಏನೂ ಇಲ್ಲ. ಏನಿಲ್ಲ. ಏನಿಲ್ಲ ಸರ್, ಶೋರೂಮಿಂದ ಹೆಂಗೆ ಬಂದು ಹಂಗಿದೆ ಗಾಡಿ.
ಓಕೆ, ಪೂರ್ತಿ ಕ್ಲೀನ್ ಐತೆ, ಕ್ಲಿಯರ್ ಐತ್ರಿ?
ಹ್ಞೂ.
ಫ್ಯೂಲ್ ಏನು ರೀ sir, petrol variant, diesel variant?
Sir, petrol plus C N G.
C N G ಕೂಡ ಇದೆಯಾ?
ಹಾಂ, ಹೌದು.
ಓಕೆ, ಏನು ಬರುತ್ತೆ ಮೈಲೇಜ್ ಎಲ್ಲ?
ಇದು ಕಂಪ್ನಿ ಫಿಟೆಡ್ ಅದು. ಪೆಟ್ರೋಲು ಸಿ ಎನ್ ಜಿ ಬಂದು ಕಂಪ್ನಿ ಫಿಟೆಡಿಂಗ್ ಇದೆ.
ಹೌದಾ?
ಮೈಲೇಜ್ ಎಲ್ಲ ಒಂದು ನಿಮಗೆ ಅಪ್ ಟು ತರ್ಟಿವರೆಗೂ ಬರುತ್ತೆ ಸರ್.
ಮೂವತ್ತರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ ಹ್ಞೂ.
ಓಕೆ ಸರ್, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಏನೇನು ಐತ್ರಿ ಸರ್ ಫೀಚರ್ಸು?
ಸರ್, ಫ್ಯೂಚರ್ಸು ಏನಿದೆ, ಶೋರೂಮಿಂದ ಏನು ಬರುತ್ತೆ ಅದಿರುತ್ತೆ. ಸಿಸ್ಟಮ್ ಮಾಮೂಲಿ ಸಿಸ್ಟಮ್ ಇರುತ್ತೆ.
ಹ್ಞೂ ಹ್ಞೂ
ಬೇ ಇದು ಪವರ್ ವಿಂಡೋ ಏನಿಲ್ಲ. ನಾ ಮಾಮೂಲಿ ಶೋರೂಮಿಂದ ಏನು ಬರುತ್ತೆ ಆ ಹ್ಯಾಂಡಲ್ ಇದೆ ಅದು.
ಓಕೆ.
ಟೂರ್ ಎಸ್ ಬೇಸಿಕ್ ವರ್ಷನ್ ಅಲ್ವಾ ಅದು, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅದು.
ಹ್ಞೂ ಹ್ಞೂ ಓಕೆ, ತಮ್ಮ ಕಡೆಯಿಂದ ಏನೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿಲ್ಲ?
ಹ್ಞೂ, ಹಾಂ, ಏನಿಲ್ಲ. ಬಂಪರ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಮಾಮೂಲಿ ಶೋರೂಮ್ ಕಂಡೀಷನಲ್ಲಿ ಏನು ಬರುತ್ತೆ ಅದೇ ಇದೆ.
ಓಕೆ, ಶೋರೂಮಿಂದ.
ಮಾಮೂಲಿ ಫ್ಲೋರ್ ಮ್ಯಾಟು, ಸೀಟ್ ಕವರ್ ಎಲ್ಲ ಆಗಿದೆ.
ಹ್ಞೂ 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 ಓಕೆ, ಮಾಮೂಲಿ ಕಂಪ್ನಿ ಫಿಟೆಡ್ ಏನೈತೆ ಅದೆಲ್ಲ ವರ್ಕಲ್ಲೇ ಇರುವಂಥದ್ದು ಅಂತ ಹೇಳ್ತಾ ಇದ್ದೀರಾ?
ಹ್ಞೂ. ಹಾಂ, ಹೌದು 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 ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ಇಟ್ಟಿದ್ದೀರಾ ರನ್ನಿಂಗು?
ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾರ್ಚ್ವರೆಗೂ ಇದೆ ಸರ್. ಇನ್ನೂ ಏಳು ತಿಂಗಳು ಡಾಕ್ಯುಮೆಂಟ್ಸ್ ಇದೆ.
ಓಕೆ.
ಹ್ಞೂ.
ಇನ್ಸೂರೆನ್ಸು?
ಅದೇ ಇನ್ಸೂರೆನ್ಸ್ ಏಳು ತಿಂಗಳಿದೆ, ಎಫ್ ಸಿನೂ ಏಳು ತಿಂಗಳಿದೆ.
ಎರಡು ಕೂಡ ಏಳು ತಿಂಗಳಿದೆಯಾ?
ಹೌದು ಹೌದು.
ಓಕೆ ಸರ್, ಗಾಡಿ ಲೋನಲ್ಲಿರುವಂಥದ್ದಾ, ಫುಲ್ ಕ್ಯಾಶಲ್ಲಿ ಇದೆಯಾ?
ಸರ್, ಲೋನ್ ಎಲ್ಲ ಕ್ಲಿಯರಾಗಿ ಎನ್ ಒ ಸಿ ಸಮೇತ ರೆಡಿ ಇದೆ.
ಹೌದಾ?
ಹಾಂ, ನೀವು ಫುಲ್ ಕ್ಯಾಶ್ ಆದರೂ ಕೊಡ್ತೀವಿ, ಲೋನ್ ಆಪ್ಷನ್ ಬೇಕಾದ್ರೂ ಕೊಡ್ತೀವಿ.
ಓಕೆ ಸರ್, ಏನು ಕೋಟ್ ಮಾಡ್ತಿದ್ರಿ ಸರ್ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ?
ಹ್ಞೂ ಸರ್, ಏಳು ಲಕ್ಷ ಏಳು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಏಳು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ ಹೌದು.
ಓಕೆ, ಲೋನ್ ಕೂಡ ಆಪ್ಷನ್ಸ್ ಇದೆ ಅಂದ್ರಲ್ಲ?
ನಿಮ್ಮ ಕಡೆಯಿಂದ ಬಂದರೆ ಏಳು ಲಕ್ಷ, ನಿಮ್ಮ ಕಡೆಯಿಂದ ಬಂದರೆ ಏಳು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀನಿ.
ಓಕೆ, ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹೌದೌದು.
ಓಕೆ ಸರ್, ಇವಾಗ ಲೋನ್ ಕೂಡ ಅವೈಲೇಬಲ್ ಇದೆ ಅಂದ್ರಲ್ಲ?
ಹೌದು.
ಎಷ್ಟಾಗುತ್ತೆ ಸರ್ ಲೋನು?
ಲೋನು ನಿಮಗೆ ಒಂದು ಐದೂವರೆ ಲಕ್ಷದವರೆಗೂ ಆಗುತ್ತೆ.
ಐದೂವರೆ ಲಕ್ಷ ತನಕ ಲೋನ್ ಆಗುತ್ತೆ ರೀ?
ಹೌದೌದು.
ಏನು ಡೌನ್ ಪೇಮೆಂಟು ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಸಾಕು?
ಒಂದು ಐವತ್ತರಿಂದ ಒಂದು ಎಂಬತ್ತು.
ಒಂದು ಎಂಬತ್ತರ ತನಕ ಕೊಟ್ಟರೆ ಆಯಿತು.
ಹೌದೌದು.
ಓಕೆ ಸರ್, ಅದು ಅವ್ರ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಅವ್ರ ಅವ್ರ ಸಿಬಿಲ್ ಸ್ಕೋರ್ ಎಲ್ಲ ಕರೆಕ್ಟಾಗಿದ್ದರೆ ಲೋನ್ ಆಗುತ್ತೆ.
ಹ್ಞೂ
ಲೋನ್ ಬೇಕಾದ್ರೆ ನಾವೇ ಬೇಕಾದ್ರೂ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಬೇಕಾದ್ರೂ ಮಾಡ್ಕೊಳ್ಬೋದು.
ಹ್ಞೂ ಓಕೆ ಸರ್, ಇವಾಗ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಏಳು ಏಳು ಲಕ್ಷದ ಫುಲ್ ಕ್ಯಾಶ್ಗಾದರೆ ಏಳು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ರೇಟ್ ಆಗುತ್ತೋ, ಅದರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಲ್ಲ?
ಫುಲ್ ಕ್ಯಾಶ್ ಬಂದರೆ ಅದರಲ್ಲೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ಲೋನ್ ಆಪ್ಷನ್ ಅಂತ ಬಂದಾಗ ಏಳು ಲಕ್ಷ ಇಪ್ಪತ್ತು ಸಾವಿರನೇ ಫೈನಲ್ ಆಗಿರುತ್ತೆ.
ಹೌದಾ?
ಹ್ಞೂ.
ಸರ್, ಇದು ಗಾಡಿ ಇರೋಂಥ ಲೊಕೇಶನ್ನು?
ಸರ್, ಇಲ್ಲಿ ಬೆಂಗಳೂರು ಎಂಟನೇ ಮೈಲಿ ಸರ್.
ಬೆಂಗಳೂರು ಎಂಟನೇ ಮೇಲೆನಾ?
ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹಾಂ, ಇದೇ ನಂಬರೇ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಲೋನಲ್ಲಿ ಆಪ್ಷನ್ಸ್ ಆದರೂ ಏಳು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ಮಾಡಬೇಡಿ, ಅದರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ
ಫುಲ್ ಕ್ಯಾಶ್ಗಾದರೂ ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್ ನಮ್ಮ ಕಡೆಯಿಂದ.
ಹ್ಞೂ Okay sir, okay sir.
Okay sir, update ಮಾಡ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay, thank you.